ಪ್ರಮುಖ ಸುದ್ದಿಗಳು.
ದೇವನಹಳ್ಳಿ ವರದಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಜಾಲಿಗೆ ಪಂಚಾಯಿತಿ ಗ್ರಾಮ ಸಭೆ ನಡೆದ ಸುದ್ದಿ news karnataka ಒಂದರಲ್ಲಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತ್, ದೇವನಹಳ್ಳಿ ತಾಲೂಕು ಪಂಚಾಯತ್, ದೇವನಹಳ್ಳಿ ತಾಲೂಕಿನ ಕುಂದಾಣ ಹೋಬಳಿ ಜಾಲಿಗೆ ಗ್ರಾಮ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮೊದಲನೇ ಹಂತದ ಗ್ರಾಮ ಸಭೆ ಬಟ್ಟೇನಹಳ್ಳಿ ಡೈರಿ ಮುಂಭಾಗದಲ್ಲಿ ನಡೆಯಿತು. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮೊದಲನೇ ಹಂತದ ಗ್ರಾಮ ಸಭೆ ಜಾಲಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆನಂದ್ ಕುಮಾರ್ ಎಸ್ಎಂ, ಉಪಾಧ್ಯಕ್ಷೆ ಭವ್ಯ ಕೆ ಪ್ರಶಾಂತ್, ಸದಸ್ಯರುಗಳಾದ Anand C M, A H Kemparaju, Appayya B M, Muniyappa M, Ashwini, Shivalingamma, Mahesh Kumar, B R Padmavathi, panchayat ಅಭಿವೃದ್ಧಾಧಿಕಾರಿ ಎಚ್ ಪ್ರಕಾಶ್, ಪಂಚಾಯಿತಿ ಕಾರ್ಯದರ್ಶಿ ನರಸಿಂಹಮೂರ್ತಿ, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕ ವಿಶ್ವಾಸ್ ಎಂ, ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಎಲ್ಲ ಪಂಚಾಯಿತಿ ಸಿಬ್ಬಂದಿ ವರ್ಗ ಹಾಗೂ ಜಾಲಿಗೆ ಪಂಚಾಯಿತಿಗೆ ಒಳಪಟ್ಟಿರುವ ಗ್ರಾಮಗಳ ಜನಸಾಮಾನ್ಯರು, ಆಶಾ ಕಾರ್ಯಕರ್ತೆಯರು, ಆರೋಗ್ಯ ಇಲಾಖೆಯ ಸಹಾಯಕಿಯರು ಮತ್ತು ಶಾಲಾ ಮಕ್ಕಳು ಹಾಜರಿದ್ದು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಅಭಿವೃದ್ಧಾಧಿಕಾರಿ ಎಚ್ ಪ್ರಕಾಶ್ ಅವರು ಪ್ರಾಸ್ತಾವಿಕ ಮಾತನಾಡಿ, ಕರ್ನಾಟಕ ರಾಜ್ಯ ಸರ್ಕಾರದ ಆದೇಶ ಅಧಿಸೂಚನೆ ಸಂಖ್ಯೆ ಗ್ರಾಮ ಪಂಚಾಯಿತಿ ಇನ್ನೂರ ಎಪ್ಪತ್ತು ಬಾರ್ ಎರಡು ಸಾವಿರದ ಇಪ್ಪತ್ಮೂರರ ಒಂದು ನಾಲ್ಕು ಎರಡು ಸಾವಿರದ ಐದು ಬಾರ್ ನಾನೂರ ನಲವತ್ತ ಆರು ಜಿಲ್ಲಾ ಪಂಚಾಯಿತಿ ಎರಡು ಸಾವಿರದ ಹದಿನೇಳು ದಿನಾಂಕ ಹದಿನಾರು ಹನ್ನೆರಡು ಎರಡು ಸಾವಿರದ ಹದಿನೆಂಟರಂತೆ ಜಾಲಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಸಭೆಯನ್ನ ಶ್ರೀ ನರೇಂದ್ರ ಬಾಬು ಟಿಆರ್ ಅವರು ಮಾರ್ಗದರ್ಶನದಲ್ಲಿ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳ ಸಹಭಾಗಿತ್ವದಲ್ಲಿ ಗ್ರಾಮ ಸಭೆ ನಿಗದಿಪಡಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಸಂಬಂಧಪಟ್ಟಂತೆ ಇನ್ನಿತರ ಸರ್ಕಾರಿ ಯೋಜನೆಗಳ ಫಲಾನುಭವಿಗಳ ಪಟ್ಟಿಯನ್ನು ಗುರುತಿಸಲಾಗುವುದು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಹಾಗೂ ಇತರೆ ಯೋಜನೆಗಳ ಕಾಮಗಾರಿಯ ಕ್ರಿಯಾ ಯೋಜನೆಯನ್ನ ಅನುಮೋದಿಸಲು ಹಾಗೂ ಇತರೆ ಇಲಾಖೆಗಳ ಸಂಬಂಧಪಟ್ಟ ಸವಲತ್ತುಗಳನ್ನು ಅನುಮೋದಿಸಲು ಗ್ರಾಮಸಭೆ ಗ್ರಾಮಸಭೆ ಏರ್ಪಡಿಸುವ ಉದ್ದೇಶ ಜನಸಾಮಾನ್ಯರಿಗೆ ಪಂಚಾಯಿತಿಯಿಂದ ಸಿಗುವ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡುವುದು, ಸಾರ್ವಜನಿಕರಿಗೆ ಯಾವುದೇ ಸೌಲಭ್ಯಗಳಿಂದ ವಂಚಿತರಾಗದ ಖುದ್ದಾಗಿ ಇಂತಹ ಸಭೆಗಳಲ್ಲಿ ಮಾಹಿತಿಯನ್ನ ಪಡೆಯಬಹುದು. ಇನ್ನಿತರೆ ಸಮಸ್ಯೆ, ಗ್ರಾಮಗಳ ಅಭಿವೃದ್ಧಿ ಬಗ್ಗೆ ಕೇಳುವುದಕ್ಕೆ ನಿಮ್ಮ ಸಮಸ್ಯೆಗಳು ಇದ್ದರೆ ಇಂತಹ ಸಭೆಗಳಲ್ಲಿ ಮಾಹಿತಿಯನ್ನ ಪಡೆದುಕೊಳ್ಳಬಹುದು ಎಂದು ತಿಳಿಸಿದರು.
ಈ ಸಮಯದಲ್ಲಿ ಜಾಲಿಗೆ ಗ್ರಾಮ ಪಂಚಾಯಿತಿ ವತಿಯಿಂದ ವೇದಿಕೆಯಲ್ಲಿರುವ ಗಣ್ಯರ ಸಮ್ಮುಖದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ತರಗತಿಗಳಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪಂಚಾಯಿತಿ ಅಭಿವೃದ್ಧಾಧಿಕಾರಿ ಎಚ್ ಪ್ರಕಾಶ್ ರವರು ಮಾತನಾಡಿದರು.
ಇದೆ, ಇನ್ನೊಂದು ಊರಲ್ಲಿ ಬೆಟ್ಟ ಇದಿದೆ ಅಂತ ಹೇಳಿದ್ರೆ ಅಲ್ಲಿ ಇರ್ತದೆ. ಯಾವ್ದಾದ್ರು ಹ್ಯಾಮ್ಲೆಟ್ ವಿಲೇಜ್ ಅಂತ ಏನ್ ಕರಿತೀವಿ, ಅಲ್ಲಿಂದ ನಾವು ಮಕ್ಕಳಿಗೆ ಮಕ್ಕಳನ್ನ ಬಿಟ್ಟು ಬರ್ಬೇಕಾಗತ್ತೆ. ಪ್ರತಿ ಇಬ್ರು ಮನೆ ಇದೆ, ನಾಲ್ಕು ಮನೆ ಇದೆ ಅಂತ ಕೊಡುವಂತ ವ್ಯವಸ್ಥೆ ಇನ್ನೂ ಸರ್ಕಾರ ನಮ್ಮಲ್ಲಿ ಮಾಡಿಲ್ಲ.
ಸುಮಾರು ಹತ್ತು ಜನ ಇದ್ದಾರೆ ಸರ್ ನಮ್ಮ ಅಂಗನವಾಡಿ ಮಕ್ಕಳಿದ್ದಾರೆ.
ಹ್ಞೂಪ್ಪ, ಪಕ್ಕದಲ್ಲೇ ಮಾರ್ಕೆಟ್ನಲ್ಲಿ ಇದೆಯಲ್ವಾ?
ಅಲ್ಲಿ ಹತ್ತು ಜನ ಇದ್ದಾರೆ ಊರಲ್ಲಿ, ಅಲ್ಲಿಗೂ ಕೊಡಕ್ಕಾಗಲ್ಲ ಅಂತೀರಾ? ಮತ್ತೆ ಅವ್ರು ಹೋಗೋ ವಯಸ್ಸು ಹತ್ತು ಜನಕ್ಕೂ ಹತ್ತು ಹತ್ತು ಮನೆಯಿಂದ ಎಷ್ಟು ಜನ ಓಡಾಡ್ಲಿಕ್ಕೆ ಸಾಧ್ಯ?
ಅಲ್ಲ, ಕೊಡಕ್ ಕೊಡಕ್ ಕೊಡಕ್ಕಲ್ಲ, ಕೊಡಕ್ ಕೊಡಕ್ಕೆ ಇದು ಪಾಲಿಸಿ ಮ್ಯಾಟರ್ ಅಲ್ವಾ? ಈಗ ಅವ್ರ ಅವರ ಇಲಾಖೆಯಲ್ಲಿ ಹತ್ತು ಜನ ಇದ್ರು ಕೊಡ್ಬೋದು ಅಂತ ಹೇಳಿದ್ರೆ ಈಗ ಆಯ್ತು.
ಅಲ್ಲಲ್ಲ.
ಈ ಇಲ್ಲಿ ನಿಮ್ಮ ಮನವಿಯನ್ನ ಥ್ರೂ ಮಿನಿಸ್ಟ್ರಿ ಒಂದು ತಲುಪಿಸಿ ಸರ್, ಆಯ್ತಾ? ಹತ್ತು ಜನ ಇದ್ರು ಒಂದು ಅಂಗನವಾಡಿ ಬೇಕಂತ ನಮ್ಮ ಗ್ರಾಮ ಸಭೆಯಲ್ಲಿ ಕೇಳಿದ್ದಾರೆ, ಅಧ್ಯಕ್ಷ ಕೇಳಿದ್ದಾರೆ. ಸೊ ಅದನ್ನ ಅವಕಾಶ ಮಾಡ್ಕೊಡಿ ಅಂತ ಮಾಡಿದ್ರೆ ಸಂತೋಷ ಆಗ್ಬೋದಾ?
Okay sir, thank you.
ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮೊದಲನೇ ಹಂತದ ಗ್ರಾಮಸಭೆ ಜಾಲಿಗೆ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ದಾನಿಗಳಾದ ಮಹೇಶ್ ಕುಮಾರ್ ಬಿಆರ್ ರವರು ಮಾತನಾಡಿದರು.
ನಮ್ಮ ಕಾರ್ಯವ್ಯಾಪ್ತಿ ಪಂಚಾಯತಿ ವ್ಯಾಪ್ತಿ ಇದೆ ಅಷ್ಟೇ. ಈಗ ಝೆಡ್ ಪಿ ಎಲೆಕ್ಷನ್ ನಡೆದಿಲ್ಲ, ಜಿಲ್ಲಾ ಪಂಚಾಯತಿ ಮೆಂಬರ್ ಇಲ್ಲ, ಅವ್ರ ಕಡೆಯಿಂದ ಬರ್ಬೇಕಾದ್ರೆ ಅನುದಾನ ಇಲ್ಲ. ತಾಲೂಕ್ ಪಂಚಾಯತಿ ಎಲೆಕ್ಷನ್ ನಡೆದಿಲ್ಲ, ಅಲ್ಲಿ ಬರೋ ಅನುದಾನ ಇಲ್ಲ. ಈಗ ಸರ್ಕಾರ ಬಂದು ಆರು ತಿಂಗಳಾಗಿದೆ, ಅಲ್ಲಿಂದ ಅನುದಾನ ಇಲ್ಲ. ಬರೀ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರುವಂತಹ ಪಂಚಾಯತಿ ತೆರಿಗೆ ದುಡ್ಡಲ್ಲಿ ಮಾತ್ರ ಕೆಲಸಗಳು ನಡೀತಿದೆ, ಕೆಲಸ ನಡೀತಿದೆ. ಅದನ್ನ ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ ಅಂತ ಕೇಳ್ಕೊಂತೀವಿ. ನೀವು ಕ್ವಶನ್ ನಮ್ಮನ್ನ ಏನ್ ಮಾಡ್ತೀರೋ, ನಮ್ ನಿಮ್ ನಮ್ಮ ಮೇಲೆ ಇರುವಂತ ಜನಪ್ರತಿನಿಧಿಗಳು ನೀವು ಕ್ವಶನ್ ಮಾಡ್ಬೇಕು. ಯಾವಾಗ ನಾವು ಮಾತಾಡಿಲ್ಲ ಅಂದ್ರೆ ಯಾರು ಕೆಲಸ ಮಾಡಲ್ಲ. ಈಗ ಬೆಟೇನಹಳ್ಳಿ ನಾವು ಕೊಟ್ಟಿರುವಂತ ಲಿಸ್ಟ್ ಪ್ರಕಾರ ಈ ವರ್ಷದ್ದು ಬೆಟೇನಹಳ್ಳಿ ಗ್ರಾಮದ ಖಾತೆ ಮಾಡಿ ಎಲ್ಲಾವು ಗ್ರಾಮ ಠಾಣ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಗ್ರಾಮ ಪ- ಗ್ರಾಮ ಪಂಚಾಯತಿ ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಇದಾಯ್ತಾ, ಇದುವರೆಗೂ ಇನ್ನೂ ಖಾತೆ ಹಾಕ್ಬೇಕಾಗಿದ್ದಾವೆ, ಇದುವರೆಗೂ ಈ ಖಾತೆ ಹಾಕ್ಬೇಕಾದ್ರೂ ಇದಾವೆ. ಇದನ್ನ ಮೊದಲನೇ ಸರಿ ನಾನು ಅಧ್ಯಕ್ಷರಿಗೆ ಹಾಗೂ ಪಿ ಡಿ ಹೇಳಿದ್ದೀನಿ, ಮೊದಲು ಗ್ರಾಮ ಠಾಣ ವ್ಯಾಪ್ತಿಯಲ್ಲಿ ಯಾವುದು ತೊಂದರೆ ಇಲ್ದಿರೋ ಅವ್ರನ್ನ ಮೊದಲು ಖಾತೆ ಮಾಡಿ ಈ ಖಾತಾ ಮಾಡ್ಕೊಳ್ಳಿ. ಈ ಪಂಚಾಯತಿ ನೋಡಿದ್ರೆ ಬರೀ ಕಾ ಏನಕ್ಕೆ ಬಂದೆ ಈ ಖಾತಾ ಮಾಡ್ತಾರೆ, ಏನಕ್ಕೆ ಬಂದೆ ಖಾತೆ ಮಾಡ್ತಾರೆ, ಇಷ್ಟು ಅಪ್ಡೇಟ್ ಆದ್ರೂ ಇನ್ನೂ ನಮ್ಮ ಈ ಖಾತಾ ಆಗೋ ಇದಾವೆ ಅಲ್ವಾ ಸರ್?
ಇನ್ನೂ ಬಾಕಿ ಇದೆ. ಇನ್ನೂ ಎಷ್ಟು ವರ್ಷ ಬೇಕು? ಗ್ರಾಮ ಠಾಣೆ ಮುಗ್ಸಕ್ಕೆ ಇನ್ನು ಎಷ್ಟು ವರ್ಷ ಬೇಕು? ಅದೊಂದು ಮಾಡಿ ಅದೊಂದು ಹೇಳಿದೀವಿ. ಮತ್ತೆ ನಮ್ಗೆ ಈಗ ಬೆಟ್ಟಹಳ್ಳಿಯಲ್ಲಿ ಒಂದ್ ಸಾವಿರದ ಚಿಲ್ಲರೆ ಜನಸಂಖ್ಯೆ ಇದೆ. ಈಗ ಬಾಡಿಗೆಯಲ್ಲಿ ಆರೋಗ್ಯ ಕೇಂದ್ರ ಇದೆ, ಅದೊಂದು ಕಟ್ಟಡ ಕೇಳಿದೀವಿ, ಆರೋಗ್ಯ ಕೇಂದ್ರ ಕಟ್ಟಡ ಕೇಳಿದೀವಿ. ಅದು ಅಂಗನವಾಡಿಗೆ ನಿವೇಶನ ಕೊಟ್ಟಿದ್ದೀವಿ. ಒಂದು ವರ್ಷ ಆಯ್ತು. ಡಿ ಟಿ ಮೇಡಮ್ ಅವ್ರು ಬಂದು ಸರ್ವೆ ಮಾಡಿ ಆ ಎರಡು ಎರಡು ಗುಂಟೆ ಜಾಗ ಮೀಸಲಿಟ್ಟು ಅದನ್ನ ಸರ್ವೆ ಮಾಡ್ಕೊಟ್ಟಿಲ್ಲ. ಆ ಒಂದ್ ಎಕರೆ ಹತ್ತೊಂಬತ್ತು ಗುಂಟೆ ಕಾಂಪೌಂಡ್ ಹಾಕೊಟ್ಟಿಲ್ಲ, ಅದು ಬಸ್ತು ಮಾಡಿಲ್ಲ, ಇಲ್ಲೇ ಇದ್ದಾರೆ. ಹಾಗೂ ಆದರ್ಶದಲ್ಲಿ ಇದೆ ನೂರ ಹದಿಮೂರಲ್ಲಿ ಇಪ್ಪತ್ತೆರಡು ಗುಂಟೆ, ನೂರ ಹದಿನೇಳು ಇಪ್ಪತ್ತೇಳು ಗುಂಟೆ ಇದೆ. ಒಂದನ್ನ ಅಂಬೇಡ್ಕರ್ ಭವನಕ್ಕೆ, ಇನ್ನೊಂದನ್ನ ಪಂಚಾಯತ್ ವರ್ಷಕ್ಕೆ ಅದನ್ನ ಮೀಸಲಿಡಿ ಅಂತ ಸರ್ವೆ ಮಾಡಿ ನಮ್ಗೆ ಇನ್ನೂ ಮಾಡ್ಕೊಟ್ಟಿಲ್ಲ. ಇಲ್ಲೇ ಇದ್ದಾರೆ ಸರ್ಕಾರಿ ಅಧಿಕಾರಿಗಳು. ಇದು ನಿಮ್ಗ ನಾನು ನಿನ್ನ ಬೆಟ್ಟಹಳ್ಳಿ ಹೆಚ್ಚು ಕಮ್ಮಿ ಎಲ್ಲಾ ಸಾರ್ವಜನಿಕ ಮಾಹಿತಿ ಕೊಟ್ಟಿದ್ದೀನಿ. ಹಾಗೂ ಮೂವತ್ತು ಸರ್ವೆ ನಂಬರ್ ಎಪ್ಪತ್ನಾಲ್ಕರಲ್ಲಿ ಮೂವತ್ತಾರು ಗುಂಟೆ ಇದೆ. ಅದನ್ನ ಪಂಚಾಯತಿ ವರ್ಷಕ್ಕೆ ತಗೊಂಡು ಯಾರು ಕಶಲ ಕುಶಲಕರ್ಮಿಗಳಿದ್ದಾರೆ ಅವ್ರಿಗೆ ಅದನ್ನ ಒಂದು ಶೆಡ್ ಕಟ್ಕೊಟ್ಟು ಇಲ್ಲ ಕೊಠಡಿ ನಿರ್ಮಾಣ ಮಾಡಿ ಅದ್ ಬಾಡಿಗೆ ಪಂಚಾಯತಿ ತಗೊಂಬೋದು ಅಂತ ಹೇಳಿದ್ವಿ. ಅದನ್ನು ಇನ್ನೂ ಮಾಡಿಲ್ಲ. ಈಗ ಸರ್ಕಾರಿ ಜಾಗ ಒತ್ತುವರಿ ಮಾಡ್ಕೊಂಡಿದ್ರು, ಅದ್ರ ಬಗ್ಗೆ ಗಮನ ಇಲ್ಲ. ಈಗ ನರ್ಸಿದ್ರು ಸರ್ವೆ ಮಾಡೋದು ಬೋರ್ಡ್ ಹಾಕ್ಬಿಟ್ಟು ಹೋದ್ರು, ಒಂದ್ರಲ್ಲಿ ಬೋರ್ಡ್ ಇದೆ, ಇನ್ನು ಎರಡರಲ್ಲಿ ಬೋರ್ಡ್ ಇಲ್ಲ. ಮೇಡಮ್, ಯಾರು ನೀವು ಬೋರ್ಡ್ ಹಾಕ್ಬಿಟ್ರೆ ಬೋರ್ಡ್ ಮಾತ್ರ ಇದೆ, ಜಾಗ ಒತ್ತುವರಿ ಹಾಗೆ ಇದೆ, ತೆರವುಗೊಳಿಸಿಲ್ಲ. ಸರ್ವೆ ನಂಬರ್ ನೂರ ಹದಿಮೂರು, ನೂರ ಹದಿನೇಳು, ನೂರ ಎಪ್ಪತ್ಮೂರು ಹಾಗೆ ಎಪ್ಪತ್ನಾಲ್ಕರಲ್ಲಿ ಮೇಡಮ್ ಒಂದು ವರ್ಷ ಆಗಿದೆ ಮೇಡಮ್. ಇನ್ನು ಪಂಚಾಯತ್ ವರ್ಷ ಬಂದಿಲ್ಲ. ನೀವು ಅದು ಅದುಪಸ್ಥೆ ಮಾಡ್ತಿಲ್ಲ ಮೇಡಮ್, ನೀವು ಅದುಪಸ್ಥೆ ಆಗಿಲ್ಲ ಜಾಗಗಳು.
ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮೊದಲನೇ ಹಂತದ ಗ್ರಾಮ ಸಭೆ ಜಾಲಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆನಂದ್ ಕುಮಾರ್ ಎಸ್ಎಂ ರವರು ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು.
ತಮ್ಮ ಎಲ್ಲ ಹಳ್ಳಿಗೂ ಭೇಟಿ ಕೊಟ್ಟಾಗ ತಮ್ಮ ಕಾಮಗಾರಿಗಳು ಮತ್ತೆ ಅವರ ಕುಂದುಕೊರತೆಗಳನ್ನ ತಿಳಿಸಿದ್ದಾರೆ. ಅದರ ಪ್ರಕಾರ ಎಲ್ಲಾನು ಪಟ್ಟಿ ಮಾಡಿದ್ರಿ. ಇವತ್ತು ಗ್ರಾಮ ಸಭೆಯಲ್ಲಿ ಕೆಲವರು ಅರ್ಜಿಗಳನ್ನ ಕೊಟ್ಟಿರ್ತಾರೆ. ಮತ್ತೆ ನಾವು ಇವೆಲ್ಲ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಅಭಿವೃದ್ಧಿಪಡಿಸ್ತೇವೆ. ಹಾಗೂ ಈ ಕಡೆ ಈಗ ನಮ್ಮ ಎಲ್ಲ ಪಂ ಹಳ್ಳಿಗಳಲ್ಲಿ ಸಿ ಸಿ ಕ್ಯಾಮ್ರಾ ಒಂದು ಒಂದು ಹದಿನೈದು ಹನ್ನೆರಡು ಹಳ್ಳಿಯಲ್ಲಿ ಸಿ ಸಿ ಕ್ಯಾಮ್ರಾವನ್ನ ಆಲ್ರೆಡಿ ಅಳವಡಿಸಿದ್ದೀವಿ. ಎಲ್ಲ ಹಳ್ಳಿಗೂ ಪ್ರತಿಯೊಂದು ಹಳ್ಳಿಗೂ ಸಿ ಸಿ ಕ್ಯಾಮ್ರಾ ಒಂದು ಕ್ರಿಯೋಜನವನ್ನ ತಯಾರು ಮಾಡ್ಕೊಂಡಿದ್ರಿ. ಇಷ್ಟ ಇನ್ನು ನೆಕ್ಸ್ಟ್ ವಾರದಲ್ಲಿ ಅದನ್ನ ಪೂರ್ತಿ ಮಾಡ್ತೀವಿ. ಮತ್ತು ಜಾಲಿಗೆ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಬಿಲ್ಡರ್ಸ್ ಮತ್ತೆ ದಾನಿಗಳು ಏನಿದಾರೋ ಅವ್ರ ಕಡೆಯಿಂದ ಸಿ ಆರ್ ಎಸ್ ಫಂಡ್ ತಗೊಂಬರಕ್ಕೆ ನಮ್ಮ ಪಂಚಾಯತಿ ಅಭಿವೃದ್ಧಿಗಳೆಲ್ಲ ನಾವು ಮಾತಾಡಿದ್ರಿ. ಆದಷ್ಟು ನಮ್ಮ ಪಂಚಾಯತಿಯಲ್ಲಿ ನಿಮ್ಮ ಹಳ್ಳಿಯಲ್ಲಿ ಏನೇನು ಪ್ರಾಬ್ಲಮ್ ಇರ್ತಾರೆ ಅರ್ಜಿ ಮುಖಾಂತರ ನಮಗೆ ಕೊಟ್ರೆ ಆ ಅರ್ಜಿ ಮುಖಾಂತರ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನೇನು ಬಗೆಹರಿಸ್ಬೇಕು ಅದನ್ನ ನಾವು ನಾವೇ ಬಗೆಹರಿಸ್ತೀರಿ. ಮತ್ತೆ ನಮ್ಮ ಪಂಚಾಯತಿಯಲ್ಲಿ ಆಗಿಲ್ಲ ಅಂದ್ರೆ ನಾವು ಮೇಲಾದ ಯಾವ ಇಲಾಖೆಗೆ ಸಂಬಂಧಪಡ್ತದೋ ಆ ಇಲಾಖೆಗೆ ನಾವು ತಿಳಿಸೋ ಪ್ರಯತ್ನ ಅಂತ ಮಾಡ್ತೀವಿ. ಇದೇ ಗ್ರಾಮದಲ್ಲಿ ನಮ್ಮ ಸ್ನೇಹಿತರಾದಂಥ ಮಹೇಶ್ ಕುಮಾರ್ ಅವರು ಎರಡು ಶಾಲೆ ಕೊಠಡಿಯನ್ನ ನಮ್ಮ ಹಳ್ಳಿಗೆ ನೀಡಿರ್ತಾರೆ. ಒಟ್ಟು ಮೊತ್ತ ಇಪ್ಪತ್ತಾರು ಲಕ್ಷ ಇಪ್ಪತ್ತಾರು ಲಕ್ಷವನ್ನು ನಮ್ಮ ಕೊಠಡಿಯನ್ನು ಕೊಟ್ಟಿರ್ತಾರೆ. ಅವ್ರಿಗೂ ಗ್ರಾಮಸ್ಥರಿಂದ, ಪಂಚಾಯತಿಯಿಂದ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ. ಇದು ಸಾವಿರ ರೂಪಾಯಿ ಸೀಟನ್ನು ಸಹ ಕೊಡುಗೆಯನ್ನ ಕೊಟ್ಟಿರ್ತಾರೆ. ನಮ್ಮ ಪಂಚಾಯತಿಯಲ್ಲಿ ನಮ್ಮ ಮಹೇಶ್ ಸರ್ಗೆ ಒಂದು ಚಿಕ್ಕ ಒಂದು ಕಾಣಿಕೆಯನ್ನ ನೀಡ್ತಾ ಇದ್ರಿ.
ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮೊದಲನೇ ಹಂತದ ಜಾಲಿಗೆ ಗ್ರಾಮ ಪಂಚಾಯಿತಿ ಗ್ರಾಮ ಸಭೆಯಲ್ಲಿ ಅಧಿಕಾರಿಗಳು ಇಲಾಖೆಗಳಲ್ಲಿ ಸಿಗಬಹುದಾದ ಸೌಲಭ್ಯಗಳ ಬಗ್ಗೆ ವಿವರಿಸಿದರು.
ಎಷ್ಟು ಅರ್ಜಿ ಬಂದಿದೆ ಅಷ್ಟಕ್ಕೂ ಬಾಂಡ್ ಕೊಟ್ಟಿದ್ವಿ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದ ಏನು ಬ್ಯಾಲೆನ್ಸ್ ಇದೆ ಮಾರ್ಚ್ವರೆಗೆ, ಇದು ಎರಡ್ ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ವರೆಗೆ ಅದುವರೆಗೂ ಬಾಂಡ್ಗಳು ಬಂದಿದೆ. ಸದ್ಯದಲ್ಲೇ ವಿತರಣೆ ಮಾಡ್ತೀವಿ. ನಂತರ ಗೃಹಲಕ್ಷ್ಮಿ ಯೋಜನೆ, ಇದು ಇತ್ತೀಚಿನ ಕರ್ನಾಟಕ ಸರ್ಕಾರದ ಒಂದು ನೂತನ ಯೋಜನೆಯಾಗಿದೆ. ಇದರಲ್ಲಿ ನೀವೆಲ್ಲರೂ ಅರ್ಜಿ ಹಾಕಿದ್ದೀರಿ. ನಾವು ಮೊದಲೇ ಹೇಳ್ತಾ ಇದ್ವಿ, ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕು, ಕೆ ವೈ ಸಿ ಅಪ್ಡೇಟ್ ಆಗಿರ್ಬೇಕು, ನಿಮ್ಮ ಅಕೌಂಟ್ಗೆ ಆಧಾರ್ ಲಿಂಕ್ ಆಗಿರೋದನ್ನ ಅರ್ಜಿ ಸಲ್ಲಿಸಿ ಅಂತ ಹೇಳ್ತಾ ಇದ್ವಿ. ಕೆಲವರು ಏನ್ ಮಾಡಿದಿರಿ, ಎಲ್ಲರೂ ಕೂಡ ಅರ್ಜಿ ಹಾಕಿದ್ದೀರಿ, ನಿಮ್ಗೆ ಮಂಜೂರಾತಿ ಆದೇಶ ಕೂಡ ಬಂದಿದೆ. ಆದ್ರೆ ಈಗ ಏನಾಗಿದೆ ಅಂತಂದ್ರೆ ಕೆಲವರಿಗೆ ದುಡ್ಡು ಹೋಗ್ತಾ ಇಲ್ಲ. ಅಂಥವ್ರು ನೀವು ನಮ್ಮ ಇಲಾಖೆಗೆ ಬಂದು, ಅಂದ್ರೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಇಲಾಖೆ ದೇವನಹಳ್ಳಿ ಇಲ್ಲಿ ಬಂದು ನೀವು ಚೆಕ್ ಮಾಡಿಸ್ಕೊಂಡು ಸ್ಟೇಟಸ್ ಏನಾಗಿದೆ ಅಂತ ನೀವು ನೋಡ್ಕೋಬಹುದು.
ಸರ್ಕಾರ ಅಂತಕ್ಕಂಥದ್ದು ಒಂದು ಇಂಜಿನ್ ಇದ್ದ ಹಾಗೆ, ಅದರ ಹಿಂದೆಗಡೆ ಇರ್ತಕ್ಕಂಥ ಬೋಗಿಗಳೆಲ್ಲ ಎಲ್ಲ ಇಲಾಖೆಯವರು. ಅದೇ ರೀತಿ ಇಲ್ಲಿ ಕೂತ್ಕೊಂಡಿರ್ತಕ್ಕಂಥವ್ರು ಗ್ರಾಮ ಸರ್ಕಾರದ ಇಂಜಿನ್ಸ್ ಇದ್ದ ಹಾಗೆ, ಅಲ್ಲಿ ಇರ್ತಕ್ಕಂಥವರೆಲ್ಲ ಬೋಗಿಗಳಿದ್ದ ಹಾಗೆ. ಆ ರೀತಿ ಎಲ್ಲ ಸೌಲಭ್ಯಗಳನ್ನ ತಲುಪಿಸ್ತಕ್ಕಂಥದ್ದು ಗ್ರಾಮಗಳ ಜನಕ್ಕೆ ಅಂತಕ್ಕಂಥ ಆಶೋತ್ತರವನ್ನ ಇಟ್ಕೊಂಡಿರ್ತಕ್ಕಂಥ ಒಂದು ಸಭೆನೆ.
ಆಗ್ತದೆ ನಮ್ಮ ದೇವನಹಳ್ಳಿ ತಾಲೂಕು. ಹಂಗಾಗಿ ಪಶುಪಾಲಕರಿಗೆ ಮೇವಿನ ಬೀಜದ ವಿತರಣೆಯನ್ನ ಮಾಡ್ತಾ ಇದೀವಿ. ಇವತ್ತಿಂದಾನೇ ಈ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿರೋದು. ಸೊ ಮೊದಲನೇದಾಗಿ ಇದಕ್ಕೆ ನಿಮ್ಮ ಆಧಾರ್ ಕಾರ್ಡ್, ಒಂದು ಪಹಣಿ ಜೆರಾಕ್ಸ್ ಮತ್ತೆ ಎಫ್ ಐ ಡಿ ನಂಬರ್ ಈ ರೈತ ಸಂಪರ್ಕ ಕೇಂದ್ರದಲ್ಲಿ ಮಾಡಿಸ್ಬೋದು ನೀವು. ಹಲವಾರು ಜನರದ್ದು ಇದೆ, ಇಲ್ಲದೆ ಇರೋರು ಅಲ್ಲಿ ಮಾಡಿಸ್ಕೊಂಡು ಒಂದು ಎಫ್ ಐ ಡಿ ನಂಬರ್ನ ತಗೊಂಡ್ ಬರ್ಬೇಕು. ಹ್ಮ್ ಸೊ ಒಂದು ಮೇವಿನ ಬೀಜದ ವಿತರಣೆ ಮಾಡ್ತಾ ಇದೀವಿ, ಜೋಳದ್ದು. ಆಮೇಲೆ ಗ್ರಾಮಸ್ಥರಲ್ಲಿ ಹಲವಾರು ಜನ ನಾಯಿಗಳನ್ನ ಇಟ್ಕೊಂಡಿದ್ದಾರೆ. ಈಗಿನ ದಿನದಲ್ಲಿ ಮಕ್ಳುಗಳು ಎಲ್ಲಾ ಮಕ್ಳು ನಾಯಿನ ಇಟ್ಕೊಂಡಿರ್ತಾರೆ. ಹಂಗಾಗಿ ನಾಯಿಗಳಿಗೆ ಅಂತ ಹೇಳ್ಬಿಟ್ಟು ಉಚಿತ ರೇಬಿಸ್ ಲಸಿಕೆ ಅಭಿಯಾನವನ್ನ ನಡೆಸ್ತಾ ಇದೀವಿ ನಾವು. ಸೊ ಈ ರೇಬಿಸ್ ಅಂತ ಹೇಳಿದ್ರೆ ಹುಚ್ಚುನಾಯಿ ರೋಗ. ಈಗ ಅದನ್ನ ಮುಟ್ತಾ ಇರ್ತಾರೆ, ಅಥವಾ ಬಾಯಿಂದ ಜೊಲ್ಲು ತಗ್ಲಬಹುದು ಅಥವಾ ಹಲ್ಲು ತಗ್ಲಬಹುದು. ಸೊ ಅದಕ್ಕೆ ನಾಯಿಗೆ ಈ ವ್ಯಾಕ್ಸಿನೇಷನ್, ಈ ಲಸಿಕೆ ಹಾಕ್ಸೋದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಮೂರ್ ತಿಂಗಳಿಂದ ಹೆಚ್ಚಿಗೆ ವಯಸ್ಸಿರುವ ನಾಯಿಗಳಿಗೆ ನಾವು ವ್ಯಾಕ್ಸಿನ್ ಮಾಡ್ತಾ ಇದೀವಿ. ಈ ತಿಂಗಳು ಮತ್ತು ಮುಂದಿನ ತಿಂಗಳು ಕೂಡ ಈ ವ್ಯಾಕ್ಸಿನ್ ನಮ್ಮಲ್ಲಿ ಲಭ್ಯವಿದೆ. ಬಂದು ನಾಯಿ ಇಟ್ಟಿರೋರು ಹಾಕಿಸ್ಕೋಬೇಕು. ಈ.
ಕಾಂಟ್ಯಾಕ್ಟ್ ನಂಬರು, ಅವ್ರ ಹೆಸರು ಏನು? ಇರಿ, ಒಂದು ನಿಮಿಷ. ಅದು ನೀವು, ನಾವು ನಮ್ಮ ಸಿಬ್ಬಂದಿ ಇದ್ದಾರೆ, ಅವ್ರು ಕೊಡಿ ಕಂಪ್ಲೇಂಟು, ಅವ್ರನ್ನ ಅಟೆಂಡ್ ಮಾಡ್ತಾರೆ. ಓಕೆನಾ?
ನನ್ನ ಹೆಸರು ತೋರಿಸ್ಬಿಟ್ರೆ ನೀವು ಅಲ್ಲಿ ನನ್ಗೆ ರಿಟರ್ನ್ ಮಾಡ್ಕೊಡ್ರಿ.
ನಾವು ಹೇಳೋದು ಅರ್ಥ ಮಾಡ್ಕೊಳ್ಳಿ. ನಾವು ಎಲ್ಲ ಕಡೆ ಕೆಲಸ ಮಾಡ್ತೀವಿ, ದಾಳಿ ಮಾಡ್ತೀವಿ, ಎಷ್ಟೊತ್ತಲ್ಲಿ ಮಾಡ್ತೀವಿ, ಕೆಲಸ ಮಾಡ್ತೀವಿ. ಮೊನ್ನೆ ಲಾಸ್ಟ್ ಟೈಮ್ ಬೆಟ್ಟನಹಳ್ಳಿನಲ್ಲಿ ವಿಧಾನಸಭೆ ಎಲೆಕ್ಷನಲ್ಲಿ ಎರಡು ಕೇಸ್ ಮಾಡಿದ್ವಿ. ಮೊನ್ನೆ ಪಂಡಿತಪುರದಲ್ಲಿ ಮಾಡಿದ್ವಿ.
ನಾವು ಯಾವುದೇ ನಾವು ಯಾವ ಮಾಹಿತಿ ಕೊಡಬೇಕು, ಮಾಹಿತಿ ಕೊಟ್ಟಿದ್ದೀವಿ.
ನಾವು ಅದೇ ಕೆಲಸ ಮಾಡ್ತಾ ಇದ್ದೀವಿ. ಮಾಹಿತಿ ಕೊಡಿ.
ಹಾ, ನಿಮ್ ಕೆಲಸ ನೀವು ಮಾಡಿ.
ತಗೊಳ್ಳಿ.
ನನ್ನ ಹೆಸರು.
ಡಾಕ್ಯುಮೆಂಟ್ಸ್ ಕೊಡಬೇಕಾದದ್ದು ಏನಂದ್ರೆ ಒಂದು ಆಧಾರ್ ಕಾರ್ಡು, ಅಕೌಂಟ್ ನಂಬರು, ಮತ್ತೆ ಜಾಬ್ ಕಾರ್ಡು, ಅದ್ರ ಜೊತೆಗೆ ಆ, ಇದು ಆ, ಪಾಣಿ ಬೇಕಾಗುತ್ತೆ. ಸೊ ನಿಮಗೆ ಒಂದು ಹೆಕ್ಟೇರ್ಗೆ ನೂರು ಗಿಡಗಳಂತೆ ನಾವು ಕೊಡ್ತೀವಿ. ಮತ್ತೆ ಇನ್ನೊಂದು ಸ್ಕೀಮಲ್ಲಿ ಅಂದ್ರೆ R S P D ಸ್ಕೀಮಲ್ಲಿ ಒಂದು ಗಿಡಕ್ಕೆ ನೂ ಆ, ಆರು ರೂಪಾಯಿ ಅಂತೆ ನಿಮಗೆ ಕೊಡ್ತೀವಿ. ಇದಕ್ಕೆ ಲಿಮಿಟ್ ಏನಿಲ್ಲ. ಸೊ ಎಷ್ಟು ಬೇಕಾದ್ರೂ ಗಿಡನೂ ನೀವು ತಗೊಂಡು ಹೋಗ್ಬೋದು. ಮತ್ತೆ ಇದರಲ್ಲಿ ಅಕೌಂಟ್ಗೆ ದುಡ್ಡೇನು ಬರಲ್ಲ. ಸೊ ನಾನು ಹೇಳೋದೇನಂದ್ರೆ ನೀವು ಆ, ಈ ಸ್ಕೀಮಲ್ಲಿ ನಿಮ್ಮ ಆ, ಜಾಗ ಅಥವಾ ನಿಮ್ಮ ಇದು ಇದ್ರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.